1798ರಲ್ಲಿ ಲಾರ್ಡ್ ವೆಲೆಸ್ಲಿ ಭಾರತಕ್ಕೆ ಬಂದನು. ಇತಿಹಾಸವನ್ನು ಬದಲಿಸಿದ ಒಬ್ಬನ ಆಗಮನ. Subsidiary Alliance ತಂದನು, ಅಂದರೆ ಸಹಾಯಕ ಸೈನ್ಯ ಪದ್ಧತಿ. ಇದು ಬ್ರಿಟಿಷರ ಹೊಸ ತಂತ್ರ. ಈ ಒಪ್ಪಂದದಲ್ಲಿ ಬ್ರಿಟಿಷ್ ಸೈನ್ಯವನ್ನು ತಮ್ಮ ರಾಜ್ಯದಲ್ಲಿ ಇಟ್ಟುಕೊಳ್ಳಬೇಕಾಯಿತು ಮತ್ತು ಅದರ ನಿರ್ವಹಣೆಗೆ ಹಣವನ್ನು ನೀಡಬೇಕಾಯಿತು. ಅದರ ಬದಲಿ ಬ್ರಿಟಿಷರ ಸೈನ್ಯ ಅವರಿಗೆ ಬೇರೆ ರಾಜ್ಯಗಳ ಆಕ್ರಮಣದಿಂದ ಕಾಪಾಡುತ್ತಿತು. ಸಂಪೂರ್ಣ ಭಾರತದಲ್ಲಿ ಸಹಾಯಕ ಸೈನ್ಯ ಒಪ್ಪಂದಕ್ಕೆ ತಿರಸ್ಕರಿಸಿದ ಏಕೈಕ ರಾಜ ಟಿಪ್ಪು ಸುಲ್ತಾನ್. ಆದರೆ 1799ರಲ್ಲಿ ಮೊದಲ ಬಲಿ. ಹೈದರಾಬಾದ್ನ ನಿಜಾಂ ಬ್ರಿಟಿಷರ ಷರತ್ತು ಒಪ್ಪಿದರು. 1801ರಲ್ಲಿ ಅವಧ್ನ ನವಾಬ್ ಕೂಡ ಈ ಬಲೆಯೊಳಗೆ ಸಿಲುಕಿದರು. 1802ರಲ್ಲಿ ಮರಾಠಾರ ಎರಡನೇ ಪೇಶ್ವೆ ಬಾಜಿರಾವ್ ಕೂಡ ಈ ಒಪ್ಪಂದಕ್ಕೆ ಸಿಲುಕಿದರು. 1803ರೊಳಗೆ ಅನೇಕ ರಾಜ್ಯಗಳು ಈ ಒಪ್ಪಂದಕ್ಕೆ ಬಲಿಯಾಗಿದವು. ಒಮ್ಮೆ ಸ್ವತಂತ್ರವಾಗಿದ್ದ ರಾಜರು ಈಗ ಬ್ರಿಟಿಷರ ನೆರಳಲ್ಲಿ ಬದುಕಬೇಕಾದ ಕಾಲ ಪ್ರಾರಂಭವಾಯಿತು.